Ramesh ಮನೆಗೆ ಹೊಸ ನಾಯಿ ಬಂದಿತು. ಚಿಕ್ಕದಾದ ಕರಿ ಬಣ್ಣದ ಮರಿ ನಾಯಿಯನ್ನು ಅವನು ತುಂಬಾ ಮಮತೆಯಿಂದ ಸಾಕಲು ಶುರು ಮಾಡಿದ. ಪ್ರತಿದಿನ ಆಟ ಶಾಲೆಯಿಂದ ಬಂದು ರಮೇಶ್ ತನ್ನ ನಾಯಿಯ ಜೊತೆ ಮೈದಾನದಲ್ಲಿ ಓಡಾಡಿ ಆಟವಾಡುತ್ತಿದ್ದ. ಸ್ನೇಹದ ಬಾಂಧವ್ಯ ನಾಯಿ ರಮೇಶ್ನು ಎಲ್ಲೆಲ್ಲೂ ಹಿಂಬಾಲಿಸುತ್ತಿತ್ತು. ಅವನು ತಿನ್ನುವಾಗ, ಓದುವಾಗ, ಮಲಗುವಾಗಲೂ ಹತ್ತಿರದಲ್ಲೇ ಇರುತ್ತಿತ್ತು. ಒಂದು ದಿನದ ಘಟನೆ, ಮನೆಯ ಹತ್ತಿರದ ದಾರಿಯಲ್ಲಿ ರಮೇಶ್ ಬಿದ್ದುಕೊಂಡಾಗ ಆ ನಾಯಿ ಜೋರಾಗಿ ಬುಸುಗುಟ್ಟಿಕೊಂಡು ಮನೆಗೆ ಓಡಿ ಹೋಗಿ ಅಮ್ಮನನ್ನು ಕರೆತಂದಿತು. ನಿಜವಾದ ಗೆಳೆಯ. ಅಮ್ಮ ಬಂದು ರಮೇಶ್ನು ಎಬ್ಬಿಸಿದಾಗ ಅವನು ಅರ್ಥ ಮಾಡಿಕೊಂಡ, ಈ ನಾಯಿ ಕೇವಲ ಸಾಕುಪ್ರಾಣಿ ಅಲ್ಲ, ನನ್ನ ಜೀವಾಳ ಸ್ನೇಹಿತ.
ನಮಸ್ಕಾರ ಗೆಳೆಯರೇ, ಇದು ನನ್ನ ಹೊಸ YouTube ಚಾನೆಲ್. ನಿಮ್ಮ ಸಪೋರ್ಟ್ ಬೇಕು. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಹೊಸ ಹೊಸ ವಿಡಿಯೋಸ್ ನೋಡಬೇಕು ಅಂದ್ರೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದು ಮರೆಯಬೇಡಿ. ಪಕ್ಕದ ಬೆಲ್ ಬಟನ್ ಕ್ಲಿಕ್ ಮಾಡಿ.